ಈ ರೀತಿಯಾದ ಕಾಂಚಿಪುರಂ ಸ್ಯಾರಿ ಸಿಕ್ಕಾಗ ಯಾವ ಥರ ಮಷಿನ್ ಎಂಬ್ರಾಯ್ಡ್ರಿ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ನೆಕ್ಸ್ಟು ಟ್ರೇಸಿಂಗ್ ಮಾಡೋದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಈ ಡಿಸೈನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಇದು ಒಂದೇ ಕಲರ್ ಇದೆ ಸ್ಯಾರಿ ಪೂರ್ತಿ, ಮತ್ತು ಬಾರ್ಡ್ರ್ ಮಾತ್ರ ಡಾರ್ಕ್ ಇದೆ ಅಷ್ಟೇ ಸ್ಯಾರಿಗಿಂತ. ಫಸ್ಟು ಟ್ರೇಸ್ ಮಾಡೋದು ಯಾವ ಥರ ಡಿಸೈನ್ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಆಲ್ರೆಡಿ ಟ್ರೇಸಿಂಗ್ ಮಾಡೋದು ಯಾವ ಥರ ಅಂತ ಹೇಳ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಟ್ರೇಸಿಂಗ್ ಮಾಡೋದು ಯಾವ ರೀತಿ ಅಂತ ಅದನ್ನ ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ನ ಓಪನ್ ಮಾಡಿಕೊಂಡು ಅದರಲ್ಲಿ ಯಾವ ಥರ ಟ್ರೇಸಿಂಗ್ ಮಾಡೋದು, ಆ್ಯಪ್ ಯಾವ ಥರ ಯೂಸ್ ಮಾಡೋದು ಅಂತ ಹಾಕಿರ್ತೀನಿ. ಅದನ್ನ ನೋಡಿಕೊಂಡು ನೀವು ಕಲಿಬೇಕಾಗತ್ತೆ ನೋಡಿ. ನಾನು ಆ ಟ್ರೇಸಿಂಗ್ ಆ್ಯಪಲ್ಲಿ ಆ ಡಿಸೈನ್ನ ಎಷ್ಟು ಲಾರ್ಜ್ ಬೇಕೋ ಅಷ್ಟು ಲಾರ್ಜ್ಗೆ ಡ್ರಾ ಮಾಡಿಕೊಂಡು ಅದನ್ನು ನೀಟಾಗಿ ಒಂದೊಂದೇ ಒಂದೊಂದೇ ಲೀಫ್ ಆಗಿರ್ಬೋದು, ಫ್ಲವರ್ ಆಗಿರ್ಬೋದು, ಅದನ್ನು ಡ್ರಾ ಮಾಡ್ತಾಯಿದ್ದೀನಿ. ಅಷ್ಟು ನೀಟಾಗಿ ನೀವು ಫಸ್ಟು ಶೇನ ಎಷ್ಟು ಶೇಪ್ ಡೀಪ್ ಕೊಟ್ಟಿದ್ದೀರೋ ಅಷ್ಟು ಡೀಪ್ಗೆಲ್ಲ ನೀಟಾಗಿ ಡ್ರಾ ಮಾಡ್ಕೊಬಿಡಿ ನೋಡಿ. ಡ್ರಾ ಆಯಿತು. ಇವಾಗ ನಾನು ಫಸ್ಟು ಸುಮ್ಮನೆ ಫ್ರಂಟ್ ಶೇಪ್ಗೆ ಜೀರೋ ನಂಬರ್ ಸ್ಟಿಚ್ಚಲ್ಲಿ ಡ್ರಾ ಮಾಡಿಕೊಂಡೆ, ಯಾಕಂದರೆ ಒಂದು ಶೇಪ್ ಅಂತ ತೊಗೊಳಕ್ಕೆ ಅಂತ ನಾನು ಬಾ ಬಾಪದಲ್ಲಿ ಬರ್ಕೊಂಡಿರೋದ್ರಿಂದ ಅದು ಶೇಪ್ ವೇರಿಯೇಷನ್ ಆಗಿಬಿಡುತ್ತೆ ಅಂತ ನೋಡಿ. ಫಸ್ಟು ನಾನು ಫ್ರಂಟ್ ಶೇಪ್ನ ಜರಿ ಥ್ರೆಡ್ಡಲ್ಲಿ ಡ್ರಾ ಮಾಡ್ತಾಯಿದ್ದೀನಿ. ಬ್ಯಾಕ್ನ ಆಲ್ರೆಡಿ ಮಾಡಿಬಿಟ್ಟೆ, ಯಾಕಂದರೆ ಫೋನ್ ಇರಲಿಲ್ಲ, ಸ್ವಲ್ಪ ಫೋನ್ ಸಮಸ್ಯೆ ಇತ್ತು. ಆದ್ದರಿಂದ ನಾನು ಬ್ಯಾಕನ್ನು ಮಾಡೋಕ್ಕೆ ಕಸ್ಟಮರ್ ಬೇರೆ ಅರ್ಜೆಂಟಾಗಿ ಕೊಡಬೇಕಾಗಿತ್ತು. ಅದಕ್ಕೆ ನಾನು ಬ್ಯಾಕ್ನ ಮಾಡೋದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ. ಫ್ರಂಟ್ನ ಮಾಡೋದನ್ನ ವೀಡಿಯೋ ಮಾಡೋಕ್ಕೆ ಹೆಂಗೋ ಈ ಡಿಸೈನ್ನ ತೋರ್ಸೋಕ್ಕಾಗಲ್ವಲ್ಲ, ಈ ಡಿಸೈನ್ನ ತೋರ್ಸೋಕ್ಕಾಗಲ್ವಲ್ಲ ಅಂತ ಅನ್ಕೋತಿದ್ದೆ. ಬಟ್ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು. ಅಷ್ಟರಲ್ಲಿ ಫೋನ್ ಇಸ್ಕೊಂಡು ಬೇಗನೆ ವೀಡಿಯೋ ಮಾಡೋಕ್ಕೆ, ಶೂಟಿಂಗ್ ಮಾಡೋಕ್ಕೆ ಅಂದ್ಬಿಟ್ಟು ಫ್ರಂಟ್ನ ಏನು ಮಾಡಿದೆ, ಡ್ರಾ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಾನು ಎಮ್ ಫೋನ್ನ ಫಿಕ್ಸ್ ಮಾಡ್ಕೊಂಡು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ಯಾಕಂದರೆ ಪ್ರತಿಯೊಂದು ವಿ ಇದು ವೀಡಿಯೋನು ನೀವು ನೋಡ್ತಾ ಇದ್ದರೆ ಡಿಸೈನ್ ವೀಡಿಯೋನ ನೀವು ಡಿಸೈನ್ ಅನ್ನೋದನ್ನ ಕಲಿಬೋದಲ್ವ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಲ್ವಲ್ಲ ಅಂತ ಅಂತ ಯೋಚನೆ ಮಾಡ್ತಿದ್ದೆ. ತುಂಬ ಚೆನ್ನಾಗಿ ಬಂತು ಈ ಡಿಸೈನು, ತುಂಬ ಹೆವಿ ಲುಕ್ ಬರ್ತಾಯಿದೆ. ಅವರು ಒಂದು ಸ್ವಲ್ಪ ಗ್ರ್ಯಾಂಡಾಗೇ ಇರಲಿ ಅಂತ ಹೇಳಿದರು. ಇದಕ್ಕೆ ಸ್ಟೋನ್ ಚೈನ್ ಬಾಲ್ ಚೈನ್ನ ಫಿಕ್ಸ್ ಮಾಡಿದ್ದೀನಿ. ನೀವು ಒಂದ್ಸರಿ ನೋಡಿ ಯಾವ ಥರ ಸ್ಟೋನ್ ಚೈನ್ ಬಾಲ್ ಚೈನ್ನ ಫಿಕ್ಸ್ ಮಾಡಿದ್ದೀನಿ ಅಂತ. ಕೊನೇಲಿದೆ ಅದು, ಕೊನೆವರೆಗೂ ವೀಡಿಯೋ ನೋಡಿ. ನಾನು ಹೇಳೋ ಮಾತುಗಳನ್ನ ನೀವು ಕಿವಿ ಒಳಗಡೆ ಹಾಕೊಳ್ಳಿ, ಮತ್ತು ನಾನು ಯಾವ ಥರ ಡ್ರಾ ಮಾಡ್ತಾಯಿದ್ದೀನಿ ಅಂತ ನೋಡಿ, ಅದೇ ಥರ ನೀವು ಕೂಡ ಡ್ರಾ ಮಾಡಿ, ಅದು ತುಂಬ ನೀಟಾಗಿ ಬರುತ್ತೆ. ಮತ್ತು ಕವರಿಂಗ್ ಕೂಡ ಕೊಡ್ತಾಯಿದ್ದೀನಿ. ಇನ್ನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಫ್ಲವರು ಮತ್ತು ಅದಕ್ಕಿರೋ ಕರ್ವ್ ಶೇಪ್ಸು ಅದನ್ನೆಲ್ಲ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲೇ ನಾನು ಏನು ಡ್ರಾ ಮಾಡ್ತಾ ಇರೋದು. ಬೇರೆ ಕಲರ್ ಯಾವುದನ್ನು ಯೂಸ್ ಮಾಡ್ತಾಯಿಲ್ಲ. ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಫುಲ್ಲು ಲೀಫು ಗೀಫ್ ಎಲ್ಲ ಫಿಲ್ಲಿಂಗ್ ಮಾಡಿ ಅದಕ್ಕೆ ಒಂದು ಕವರಿಂಗ್ ಅಂದ್ಬಿಟ್ಟು ಮೆ ಒಂಥರ ಡಾರ್ಕ್ ಪರ್ಪಲ್ ಕಲರ್ದು ಥ್ರೆಡ್ನ, ಸಿಲ್ಕ್ ಥ್ರೆಡ್ನ ತೊಗೊಂಡು ಅದ್ರ ಮೇಲೆ ಕವರಿಂಗ್ ಕೊಡ್ತಾಯಿದ್ದೀನಿ. ಅದು ಕವರಿಂಗ್ ಕೊಟ್ಟಾಗ ಅದೊಂಥರ ಹೆವಿ ಲುಕ್ ಬರ್ತಾಯಿದೆ, ಚೆನ್ನಾಗಿತ್ತು ಅದು. ಇದು ಡಿಸೈನು ಇದು ಹೇಗೆ ಬಂದಿದೆ ಅಂತ ಫೋಟೋ ಕೂಡ ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ಲಾಸ್ಟ್ವರೆಗೂ ವೀಡಿಯೋ ನೋಡಿ ಮತ್ತು ಪ್ರಾಕ್ಟೀಸ್ ಮಾಡೋದನ್ನ ಮರಿಬೇಡಿ. ಮತ್ತು ಇದು ವೀಡಿಯೋ ವೀಡಿಯೋ ಸ್ವಲ್ಪ ಬ್ಲರ್ ಆಗಿದೆ, ಬಟ್ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನೀವು ನಾನು ಏನು ಮಾಡ್ತಾಯಿದ್ದೀನೋ ಡಿಸೈನ್ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಕೊಡಿ. ಮತ್ತು ಇದು ಜರಿ ಥ್ರೆಡ್ ಆಗಿರೋದ್ರಿಂದ ಸ್ವಲ್ಪ ನಾನು ಯಾವ ಲೈಟ್ ಹಾಕ್ಕೊಂಡಿದ್ದೀನಲ್ವಾ ಶೂಟಿಂಗ್ ಅಂದ್ಬಿಟ್ಟು, ಆ ಲೈಟುಗೆ ಶೈನಿಂಗ್ಗೆ ಸ್ವಲ್ಪ ಬ್ಲರ್ ಬ್ಲರ್ರಾಗಿ ಕಾಣಿಸ್ತಾ ಇದೆ. ಬಟ್ ಡೈರೆಕ್ಟಾಗಿ ನೋಡೋಕ್ಕೆ ಡಿಸೈನ್ ತುಂಬಾ ಚೆನ್ನಾಗಿತ್ತು. ಏನು ಮಾಡೋಕ್ಕಾಗಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ ವೀಡಿಯೋ ಶೂಟಿಂಗ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ಬೇಕು ಅಂತ ತುಂಬ ಆಸೆ. ಬಟ್ ಶೂಟಿಂಗ್ ಮಾಡೋದೇ ತುಂಬ ಕಷ್ಟ ಆಗ್ಬಿಟ್ಟಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಕಾಲ ಅಂತ ಕೂಡಿ ಬರಬೇಕು. ಅದು ಶೂಟಿಂಗ್ ಮಾಡೋದು ಯಾರಾದರೂ ಈ ಥರ ಈ ಆ್ಯಪಲ್ಲಿ ಮಾಡಿ ಅಂತ ಹೇಳಿದ್ರೆ ನಾವು ಆ್ಯಪಲ್ಲಿ ಮಾಡಬಲ್ಲ, ಅದು ನೀಟಾಗಿ ಕಾಣಿಸುತ್ತೆ. ಬಟ್ ನಮ್ಗೇನು ಗೊತ್ತಾಗ್ತಾ ಇದೆಯೋ ಅದರಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಮುಗೀತು. ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಎಲ್ಲನೂ ಕವರಿಂಗ್ ಮಾಡಿದೆ. ಲಾಸ್ಟ್ ಒಂದೇ ಒಂದು ಉಳ್ಕೊಂಡಿತ್ತು, ಅದನ್ನು ಏನಪ್ಪ ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ. ಫ್ಲವರ್ನ ಫ್ಲವರ್ನ ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಮಾಡ್ತಾಯಿದ್ದೀನಿ ಅಂತ. ಬ್ಯಾಕು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ, ತೋಳು ಕೂಡ ಅಷ್ಟೇ ನೀಟಾಗಿ ಬಂದಿದೆ. ನಂಗೆ ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗೇ ಬಂತು ಈ ಡಿಸೈನು. ಯಾವುದೂ ಅಷ್ಟೇ ಮನಸ್ಸಿದ್ರೆ ಮಾರ್ಗ ಅನ್ನೋ ಥರ ಗಾದೆ ಮಾತು ಸುಳ್ಳಾಗಲ್ಲ ಯಾವತ್ತೂ. ಯಾಕಂದರೆ ನಾವು ಯಾವುದೇ ಒಂದು ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡ್ರೆ ಆ ಕೆಲಸನ ನಾವು ಮುಗಿಸೇ ಮುಗಿಸ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ನಾವು ಮಾಡಬೇಕು. ಯಾಕಂದರೆ ಯಾವುದೊಂದು ಅಷ್ಟೇ ಮಾ ನಾವು ಕಲ್ತೇಟ್ಗೆ ಯಾವುದು ಬರಲ್ಲ, ಕಲಿತಾ ಇರಬೇಕು, ಅದಷ್ಟಕ್ಕದೇ ಬರ್ತಾ ಇರುತ್ತೆ. ನಾವು ಕಲಿತಾ ಕಲಿತಾ ಅದಷ್ಟಕ್ಕದೇ ಹೋಗ್ತಾ ಇರುತ್ತೆ, ಇಲ್ಲದಿದ್ರೆ ಏನೂ ಬರಲ್ಲ. ನಾವು ಕಲೀಲೇಬೇಕು ಅನ್ನೋ ಒಂದು ಹುಮ್ಮಸ್ಸು ಉತ್ಸಾಹ ಇಟ್ಕೊಂಡ್ವಿ ಅಂದರೆ ಮುಂದೆ ಬಂದೇ ಬರ್ತೀವಿ. ನಮ್ಮನ್ನ ತುಳಿಯೋರೇ ಜಾಸ್ತಿ ಇರ್ತಾರೆ, ಬಟ್ ಮೇಲೆ ಎದ್ದೇಳಬೇಕು ನಾವು. ಯಾಕಂದರೆ ಅವರು ಕಲ್ತ್ಬಿಡ್ತಾರೆ, ಮುಂದೆ ಬಂದುಬಿಡ್ತಾರೆ ಅನ್ನೋದ್ರಿಂದ ನಮಗೆ ಗಿಲ್ಟ್ ಫೀಲ್ ಆಗೋ ಥರ ತುಂಬ ಮಾತುಗಳಾಡ್ತಾರೆ, ಅವರ ಕೆಲಸ ಬಿಟ್ಬಿಡ್ಲಿ ಅನ್ನೋ ಥರ ತುಂಬ ಮಾತಾಡ್ತಾರೆ. ಮೂಳೆ ಇಲ್ದಾರ ನಾಲ್ಗೆ ಏನು ಬೇಕಾದರೂ ಮಾತಾಡುತ್ತೆ, ಬಟ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು. ಯಾಕಂದರೆ ನಾಲ್ಕು ವರ್ಷದ ಹಿಂದೆ ನಾನು ಎಂಬ್ರಾಯ್ಡ್ರಿ ಮಾಡಬೇಕಾದ್ರೆ ಎಂಬ್ರಾಯ್ಡ್ರಿ ಡಿಸೈನ್ ಎಲ್ಲ ನೋಡಿಬಿಟ್ಟು ಅಯ್ಯೋ ಇದೇನು ಎಂಬ್ರಾಯ್ಡ್ರಿ ಡಿಸೈನ್ ಅಷ್ಟೊಂದು ಚೆನ್ನಾಗಿಲ್ಲ, ಆಗಿದೆ ಹೀಗಿದೆ ಅಂತಿದ್ರು. ಬಟ್ ಅವ್ರು ಹೇಳೋದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ಗಮನಿಸಿ ನಾನು ಅವ್ರು ಹೇಳೋದು ಪಾಸಿಟಿವ್ ಆಗಿದ್ದರೆ ನಾನು ಅದನ್ನ ತೊಗೊಂಡು ಚೇಂಜಸ್ ಮಾಡ್ತಿದ್ದೆ, ನೆಗೆಟಿವ್ ಆಗಿದ್ದರೆ ನಾನು ತೊಗೋತಾನೆ ಇರಲಿಲ್ಲ. ನಾನು ಪಾಡು ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ಅಷ್ಟೇ. ನೋಡಿ, ಇದು ನೆಕ್ಸ್ಟ್ ಇವಾಗ ನಾನು ಕವರಿಂಗ್ ಕೊಡ್ತಾಯಿದ್ದೀನಿ. ಯಾವುದು ಕಾಣಿಸಲ್ಲ ಅನ್ಕೋತೀನಿ, ಲೈಟ್ ಬೇರೆ ಹಾಕೋಬಿಟ್ಟೆ, ಶೂಟಿಂಗ್ ಲೈಟ್ ಹಾಕೋಬಾರ್ದಾಗಿತ್ತು ಅನಿಸ್ತಾ ಇದೆ ಈಗ. ಯಾವುದು ಡಾರ್ಕ್ ಮೆರೂನ್ ಡಾರ್ಕ್ ಪರ್ಪಲ್ ಕಲರಲ್ಲಿ ಮೇಲ್ಗಡೆಗೆ ಒಂದು ಕವರಿಂಗ್ ಅಂತ ಕೊಡ್ತಾಯಿದ್ದೀನಿ ಫುಲ್ಲು ಆ ಫ್ಲವರ್ಗೆಲ್ಲ. ಅದು ತುಂಬ ಚೆನ್ನಾಗಿ ಹೆವಿ ಲುಕ್ ಕೊಡ್ತು ಅದು. ನಾನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಮಾಡಬೇಕಾದ್ರೆ ಅಯ್ಯೋ ನಾನು ಇದಕ್ಕೆ ಈ ಡಿಸೈನ್ ಹಾಕ್ಬಿಟ್ನಲ್ಲಪ್ಪ, ಏನಪ್ಪ ಮಾಡೋದು, ಒಂದು ಸ್ವಲ್ಪನೂ ಚೆನ್ನಾಗೇ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತಿದ್ದೆ. ಯಾಕಂದರೆ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಹಾಕಿದಾಗ ಒಂದು ಸ್ವಲ್ಪನೂ ಫಿನಿಶಿಂಗೇ ಕಾಣಿಸ್ತಾ ಇರಲಿಲ್ಲ. ನಾನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲೇ ಫುಲ್ಲು ಎಲ್ಲ ಮಾಡ್ಬಿಟ್ಟು ಕೊಟ್ಬಿಡೋಣ ಅಂದ್ಕೊಂಡೆ, ಅದು ಒಂದು ಸ್ವಲ್ಪನೂ ಫಿನಿಶಿಂಗೇ ಕಾಣ್ತಾ ಇರಲಿಲ್ಲ. ಆಮೇಲೆ ನನಗೊಂದು ಐಡಿಯಾ ಹೊಳೀತು, ಯಾಕೆ ನಾನು ಏನಪ್ಪ ಡಾರ್ಕ್ ಪರ್ಪಲ್ ಕಲರಲ್ಲಿ ಅದಕ್ಕೆ ಒಂದು ಕವರಿಂಗ್ ಅಂತ ಕೊಡಬಾರ್ದು ಅನಿಸ್ತು. ಆವಾಗ ಒಂದು ಸ್ವಲ್ಪ ಕೊಟ್ಟು ನೋಡಿದೆ ಒಂದು ಎರಡು ಫ್ಲವರ್ಗೆ, ಅದು ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದೇ ಥರ ಕಂಟಿನ್ಯೂ ಮಾಡಿ ಮಧ್ಯ ಮಧ್ಯೆ ಒಂದು ಡಾರ್ಕ್ ಪರ್ಪಲ್ ಕಲರಲ್ಲಿ ಲೀಫು ಮತ್ತು ಡಾರ್ಕ್ ಪರ್ಪಲ್ ಕಲರಲ್ಲಿ ಸುತ್ತ ನಾನು ಜೀರೋ ನಂಬರಲ್ಲಿ ಕವರಿಂಗ್ ಕೊಡ್ತಾಯಿದ್ದೀನಿ. ಯಾವುದೇ ಒಂದು ಅಷ್ಟೇ ಸ್ಯಾರಿ ಯಾವ ಕಲರ್ ಇದೆಯೋ, ಬ್ಲೌಸ್ ಬ್ಲೌಸ್ ಯಾವ ಕಲರ್ ಇದೆಯೋ ನೋಡಿಕೊಂಡು, ಬಾರ್ಡ್ರ್ ಯಾವ ಕಲರ್ ಇದೆಯೋ ನೋಡಿಕೊಂಡು ಆ ಥರ ಕಲರ್ ಕಾಂಬಿನೇಷನಲ್ಲಿ ನಾವು ಮಾಡಿದ್ವಿ ಅಂತಂದರೆ ಅದೊಂದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಅದನ್ನು ಬಿಟ್ಟು ಲೀಫ್ನ ಗ್ರೀನ್ ಕಲರಲ್ಲಿ ಹಾಕೋಣ, ಬಾರ್ಡ್ರನ್ನ ಏನಪ್ಪ ಗೋಲ್ಡ್ ಕಲರಲ್ಲಿ ಹಾಕೋಣ, ಮಿಕ್ಕಿದನ್ನ ಬೇರೆ ಬೇರೆ ಕಲರಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಮಾಡಿದ್ರೆ ಸ್ಯಾರಿಗೂ ಸೂಟ್ ಆಗೋಲ್ಲ, ಬ್ಲೌಸ್ಗೂ ಸೂಟ್ ಆಗೋಲ್ಲ, ನೋಡೋಕ್ಕೂ ಒಂದು ಲುಕ್ ಅಂತ ಬರೋಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಥರ ಕೆಲಸ ನೀವು ಮಾಡ್ಕೋಬೇಡಿ ಯಾವುದೇ ಕಾರಣಕ್ಕೂ. ಯಾಕಂದರೆ ಅದಕ್ಕೊಂದು ಫಿನಿಶಿಂಗ್ ಅಂತ ಬರಬೇಕು ಅಂದರೆ ನಾವು ಸ್ಯಾರಿ ಬಾರ್ಡ್ರು ಬ್ಲೌಸು ಏನು ಕಲರ್ ಇದೆಯೋ ಆ ಕಲರ್ ಕಾಂಬಿನೇಷನಲ್ಲಿ ಒಂದು ಸಿ ಡಿಸೈನ್ನ ಸೆಲೆಕ್ಟ್ ಮಾಡಿ ಆ ಡಿಸೈನ್ಗೆ ಒಂದು ಕವರಿಂಗ್ ಅಂತ ಕೊಟ್ಟು ಫಿನಿಶಿಂಗ್ ಅಂತ ಕೊಟ್ಟು ನಾವೊಂದು ಪ್ರಿಪೇರ್ ಮಾಡಿದ್ವಿ ಬ್ಲೌಸು ಅಂದರೆ ಯಾವ ಥರ ಬರುತ್ತೆ ಫಿನಿಶಿಂಗ್ ಅಂತ ಲಾಸ್ಟಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸ್ಟಾರ್ಟಿಂಗ್ ಜರಿ ಥ್ರೆಡಲ್ಲಿ ಮಾಡ್ಕೊಂಡು ಮಾಡಬೇಕಾದ್ರೆ ಡಿಸೈನ್ ನೀವು ಅಂದ್ಕೊಂಡಿರ್ತೀರಲ್ವ, ಮೇಡಮ್ ಏನು ಈ ಥರ ಡಿಸೈನ್ ಮಾಡ್ತಾಯಿದ್ದಾರೆ, ಅಷ್ಟೊಂದು ಫಿನಿಶಿಂಗೇ ಕಾಣಿಸ್ತಾ ಇಲ್ಲ ಅಂತ. But dark purple colour silk ಥ್ರೆಡಲ್ಲಿ ನಾನು ಅದಕ್ಕೊಂದು ಫಿನಿಶಿಂಗ್ ಅಂತ ಕೊಟ್ಟಾಗ ಝೀರೋ ನಂಬರಲ್ಲಿ ಎಷ್ಟು ಲುಕ್ ಬರ್ತಾಯಿತ್ತು ಅಂದರೆ ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಅದು ಅಷ್ಟೊಂದು ಹೆವಿ ಲುಕ್ ಬಂತು. ಬ ಎಲ್ಲರಿಗೂ ನಾನು ಹೇಳೋದೇನಂತಂದರೆ ತುಂಬ ಜನ ಬೇರೆ ಬೇರೆ ಮಾತುಗಳನ್ನ ಆಡ್ತಾರೆ, ಒಬ್ಬೊಬ್ಬರು ಒಳ್ಳೊಳ್ಳೆ ಮಾತುಗಳ್ನು ಕೂಡ ಆಡ್ತಾರೆ. ನಾವು ಟೈಲರಿಂಗ್ ಫೀಲ್ಡಲ್ಲಿ ಮೇಲೆ ಹೊಗಳಿಸ್ಕೊಳ್ಳೋದು ಇರುತ್ತೆ, ತೆಗಳಿಸ್ಕೊಳ್ಳೋದು ಇರುತ್ತೆ. ಯಾಕಂದರೆ ಎಂಥ ಎಕ್ಸ್ಪೀರಿಯೆನ್ಸ್ ಆಗಿರೋ ಟೈಲರ್ ಕೂಡ ಎಡವಟ್ಟು ಮಾಡೇ ಮಾಡ್ತಾರೆ. ಅದ್ರಲ್ಲಿ ನಾವು ಕೂಡ ಅದು ಒಬ್ಬರಾಗಿರ್ತೀವಿ. ಯಾರು ಯಾವುದ್ರಲ್ಲೂ ಎಕ್ಸ್ಪರ್ಟ್ ಆಗಿರಲ್ಲ, ಎಲ್ಲದರಲ್ಲೂ ಒಬ್ಬರು ವೀಕ್ ಇದ್ದೇ ಇರ್ತಾರೆ. ಬಟ್ ನಾವೇನು ಮಾಡಬೇಕು, ಆ ವೀಕ್ನೆಸ್ನೇ ಪಾಸಿಟಿವ್ ಆಗಿ ತೊಗೊಂಡು ಅದನ್ನೇ ಪಾಸಿಟಿವ್ ಆಗಿ ನಾವು ಮುಂದುವರ್ಸ್ಕೊಂಡು ಹೋದ್ವಿ ಅಂದರೆ ನಾವು ಮುಂದೆ ಬಂದೇ ಬರ್ತೀವಿ. ವೀಕ್ನೆಸ್ನೇನಾದರೂ ನಾವು ವೀಕಾಗಿ ತೊಗೊಂಡು ನೆಗೆಟಿವ್ ಆಗಿ ತೊಗೊಂಡ್ವಿ ಅಂದರೆ ನಾವು ಮುಂದೆ ಬರೋಕ್ಕಾಗಲ್ಲ. ಯಾಕಂತಂದರೆ ಅದು ನೆಗೆಟಿವ್ ನಮ್ಮ ಮನಸ್ಸಲ್ಲೇ ಕೊರಿತಾ ಇರುತ್ತೆ. ಅಯ್ಯೋ ನಾನು ಇರೋದೇ ಆ ಥರನೋ, ಅಯ್ಯೋ ನಾನು ಮಾಡೋದೇ ಆ ಥರನೋ, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತ ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ. ಯಾವ ಕಾರಣಕ್ಕೂ ನೀವು ಮಾಡಿದ್ರಿ ಮನಸ್ಸಿಟ್ಟು ಮಾಡಿದ್ರಿ ಅಂತಂದರೆ ಆಗದೆ ಇರೋ ಕೆಲಸನೇ ಇಲ್ಲ. ನೀವು ಮಾಡಿ ಮಾಡೇ ಮಾಡ್ತೀರಿ ಅನ್ನೋ ಕಾನ್ಫಿಡೆನ್ಸ್ ಹೋಪ್ನ ನಾ ನೀವು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾರು ಏನೇ ಮಾತಾಡಿದ್ರು ತಲೆ ಕೆಡಿಸ್ಕೊಬೇಡಿ. ಇವತ್ತು ಮಾತಾಡ್ತಾರೆ, ನಾಳೆ ಮಾತಾಡ್ತಾರೆ. ನಮ್ಗೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಅವ್ರು ಮಾತಾಡೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ತುಂಬ ಚೆನ್ನಾಗಿರೋ ಡಿಸೈನ್ಸ್ನ ನಾವು ಹಾಕ್ದಾಗ ಅವರು ಏನೂ ಮಾತಾಡೋಕ್ಕಾಗಲ್ಲ ಎಕ್ಸ್ಟ್ರಾ. ಯಾಕಂದರೆ ಅವ್ರು ಮಾತಾಡಿದ್ರು ಅದು ಅವ್ರಿಗೆ ಹಸು ಅಸೂಯೆ ಅನಿಸುತ್ತೆ ಹೊರತು ಬೇರೆ ಏನೂ ಮಾತಾಡೋಕ್ಕಾಗಲ್ಲ. ನಾನು ತುಂಬ ಓಪಿನ ಮಾತುಗಳನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ತಲೆ ಒಳಗಡೆ ಹಾಕೋತೀರ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂತಂದರೆ ಯಾರು ಅಷ್ಟೇ ಜೀವನದಲ್ಲಿ ಕಷ್ಟ ಅನುಭವಿಸ್ದೆ ಸುಖ ಅನ್ ಸುಖನೂ ಅನುಭವಿಸ್ಬೇಕು, ಕಷ್ಟನೂ ಅನುಭವಿಸ್ಬೇಕು, ಅವಮಾನನೂ ಅನುಭವಿಸ್ಬೇಕು. ಮನುಷ್ಯ ಹುಟ್ಮೇಲೆ ಎಲ್ಲನೂ ಅನುಭವಿಸ್ಲೇಬೇಕು. ಭೂಮಿ ಮೇಲೆ ಹುಟ್ಟಿದ ಕ್ಷಣ ಅವ್ನು ಸುಖದಲ್ಲೇ ಸಾಯ್ತಾನೆ ಅನ್ನೋದು ತಪ್ಪು. ಯಾಕಂದರೆ ಭಗವಂತ ಅವ್ರಿಗೊಂದು ಏನಾದರೂ ಕೊರತೆ ಕೊಟ್ಟೇ ಕೊಟ್ಟಿರ್ತಾನೆ. ಮತ್ತು ಅವಮಾನ ಇಲ್ಲದೆ ಯಾರೂ ಬದುಕೋಕ್ಕೆ ಚಾನ್ಸೇ ಇಲ್ಲ. ಅವಮಾನ ಪಟ್ಟೇ ಪಟ್ಟಿರ್ತಾರೆ ಎಲ್ಲರೂ. ಯಾರೂ ಪ್ರಪಂಚದ ಮೇಲೆ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರಲ್ಲ. ಸುಮ್ಮನೆ ಮೇಲ್ಮಾತ್ಗೆ ಆ ಥರ ಪರ್ಫೆಕ್ಟ್ ಅಂತ ಹೇಳ್ಕೊತಾರೆ ಹೊರತು ಒಳ ಮನಸ್ಸಲ್ಲಿ ಎಲ್ಲರೂ ಪರ್ಫೆಕ್ಟ್ ಆಗಿರಲ್ಲ. ಅದಕ್ಕೆ ನಾನು ಹೇಳೋದು ಏನಂತಂದರೆ, ಭೂಮಿಲಿ ಯಾರೂ ಪರ್ಫೆಕ್ಟ್ ಇಲ್ಲ, ಅದ್ರಲ್ಲಿ ನಾವು ಕೂಡ ಪರ್ಫೆಕ್ಟ್ ಇರಲ್ಲ. ಬಟ್ ಏನಾದರೂ ಒಂದು ತಪ್ಪು ಮಾಡೇ ಮಾಡಿರ್ತೀವಿ ಜೀವನದಲ್ಲಿ. ಆದರೆ ನಾವು ಒಂದು ಕೆಲಸ ಹಿಡ್ದಾಗ ತಪ್ಪಾಗೋದು ಸಹಜ ಇದ್ದೇ ಇರುತ್ತೆ. ಅದನ್ನು ಪಾಸಿಟಿವ್ ಆಗಿ ತೊಗೊಂಡು ಮುಂದೆ ಬರೀಬೇಕು. ನೀವು ಮುಂದೆ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಸ್ಟೂಡೆಂಟ್ಸ್ಗೆ ತುಂಬ ಮಾತುಗಳನ್ನ ಹೇಳಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೀನಿ. ದಯವಿಟ್ಟು ನೀವು ಟ್ರೈ ಮಾಡ್ತಾಯಿದ್ದೀರಾ, ಟ್ರೈ ಮಾಡೋದನ್ನ ನಿಲ್ಲಿಸಬೇಡಿ, ಪ್ರಾಕ್ಟೀಸ್ ಮಾಡಿ. ಡಿಸೈನ್ಗಳು ಏನು ತೋರಿಸ್ತಾ ಇದ್ದೀನೋ ಅದನ್ನ ಟ್ರೈ ಮಾಡೋಕ್ಕೆ ಶುರು ಮಾಡಿ. ಟ್ರೇಸ್ ಮಾಡೋದು ಯಾವ ಥರ ಅಂತ ಒಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಇನ್ನೂ ಟ್ರೇಸ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನಿಮ್ಗೆ ತೋರಿಸ್ಕೊಟ್ಟಾಗ ನಿಮಗೆ ಗೊತ್ತಾಗುತ್ತೆ. ಇನ್ನೂ ಹೆಚ್ಚಿನ ವೀಡಿಯೋಗಳು ತೋರಿಸ್ಕೊಡ್ತೀನಿ. ತುಂಬ ಕಲಿಯೋದಿದೆ ನೀವು. ಟ್ರೇಸಿಂಗ್ದೇ ಒಂದು ದೊಡ್ಡ ಕಷ್ಟ ಪಾಪ, ಯಾಕಂದರೆ ನಮ್ಗೆ ಅರ್ಥ ಆಗುತ್ತೆ. ಎಂಬ್ರಾಯ್ಡ್ರಿ ಮಾಡೋರು ಟೇ ಟ್ರೇಸ್ನ ಮಾಡಿದ್ರೂ ಕೂಡ ಆ ಟ್ರೇಸಿಂಗ್ ಮೇಲೆ ಎಂಬ್ರಾಯ್ಡ್ರಿ ಮಾಡಿದ್ರು ಒಂದು ಫಿನಿಶಿಂಗ್ ಲುಕ್ ಅಂತ ಕೊಡೋಕ್ಕಾಗಲ್ಲ. ಯಾಕಂದರೆ ಅದು ನಮ್ಗೆ ಓನ್ ಯಾಕಂತ ಬರೋ ಗಂಟ ನಾವು ಡ್ರಾ ಮಾಡ್ಕೊಂಡಿರೋದ್ರ ಮೇಲೂ ಮಷಿನ್ ಎಂಬ್ರಾಯ್ಡ್ರಿ ಕೊಟ್ವಿ ಅಂದರೆ ಅದು ಒಂದು ಫಿನಿಶಿಂಗ್ ಅಂತ ಇರಲ್ಲ. ಒಂದು ಸ್ವಲ್ಪ ಅಸಹ್ಯವಾಗಿ ಸ್ವಲ್ಪ ಅಂದರೆ ಏಯ್ಟಿ ಪರ್ಸೆಂಟ್ ಫಿನಿಶಿಂಗ್ ಬರುತ್ತೆ, ಟ್ವೆಂಟಿ ಪರ್ಸೆಂಟ್ ಬರಲ್ಲ. ನಾವು ಒಂದು ಹ್ಯಾಂಡ್ ಮೂಮೆಂಟ್ ರಿಂಗ್ ಅಂತ ಕಲ್ತ್ಕೊಬಿಟ್ವಿ ಅಂದರೆ ಹ್ಯಾಂಡ್ ಮೂಮೆಂಟ್ ರಿಂಗ ನಾವು ಟ್ರೇಸ್ ಮಾಡ್ಕೋಬೇಕು. ಡಿಸೈನ ಟ್ರೇಸ್ ಮಾಡ್ಕೊಂಡಿದ್ದಾಗ ಅಲ್ಲೆಲ್ಲರೂ ಮಿಸ್ ಔಟ್ ಆಗಿದ್ದರೆ ಅದನ್ನ ಫಿಲ್ಲಿಂಗ್ ಮಾಡೋದು ಯಾವ ಥರ ಅಂತ ಕಲಿಬೇಕು, ಮತ್ತು ಫಿನಿಶಿಂಗ್ ಕೊಡೋದು ಯಾವ ಥರ ಅಂತ ಕಲಿಬೇಕು. ಟ್ರೇಸ್ ಮಾಡೋದು ಯಾವ ಥರ ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ವಿಡಿಯೋನ ಓಪನ್ ಮಾಡಿ ಟ್ರೇಸ್ ಮಾಡೋದು ಯಾವ ಥರ ಅಂತ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ಆವಾಗ ನೀವೇ ಪ್ರಾಕ್ಟೀಸ್ ಮಾಡ್ತೀರಾ ಆರಾಮ್ಸೆ. ಯಾರ್ಯಾರು ಬಿಸ್ನೆಸ್ ಶುರು ಮಾಡಿದಿರೋ ಈ ಥರ ಬ್ಲೌಸ್ಗೆ ಈ ಥರ ಡಿಸೈನ್ಸ್ ಎಲ್ಲ ಹಾಕಿ ಕಸ್ಟಮರ್ ಕೊಡಿ, ಸೆವೆನ್ ಫಿಫ್ಟಿ ರುಪೀಸ್ನ ಸಂಪಾದನೆ ಮಾಡ್ಬೋದು. ಇದೂ ಅಷ್ಟೇ, ನಾನು ಒಂದು ಗಂಟೆ ಮಧ್ಯಾಹ್ನ ಒಂದು ಗಂಟೆಲಿ ಕೂತ್ಕೊಂಡೆ, ನಾಲ್ಕು ಗಂಟೆ ಹೊತ್ತಿಗೆ ನಾನು ಡಿಸೈನ್ನ ಫಿನಿಶ್ ಮಾಡಿಬಿಟ್ಟೆ. ಬ್ಯಾಕು ಫ್ರಂಟು ತೋಳು. ಮತ್ತು ನಾಲ್ಕು ಗಂಟೆ ಕೂತ್ಕೊಂಡೆ ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕೆ. ಬ್ಲೌಸ್ ಸ್ಟಿಚಿಂಗ್ ಮಾಡಿ ಓವರ್ಲಾಕ್ ಮಾಡಿ ಐರನ್ ಮಾಡಿ ಸ್ಯಾರಿಗೆ ಫಾಲ್ ಹಾಕಿ ಜಿಗ್ಜಾಗ್ ಮಾಡೋಕೆ ಕೊಡೋದಕ್ಕೆ ಆರೂವರೆ ಆಯಿತು. ಆರು ಗಂಟೆಯನ್ನೇ ಅವ್ರ ಪ್ಲೇಸ್ಮೆಂಟ್ಗೆ ಸ್ವಲ್ಪ ತಗೋ ಕೊಡ್ತೀನಿ. ಯಾಕಂತಂದರೆ ಅವ್ರ ಪ್ಲೇಸ್ಮೆಂಟ್ ತಗೋ ಕೊಟ್ಟರೆ ಸ್ವಲ್ಪ ಪರವಾಗಿಲ್ಲ, ಎಮರ್ಜೆನ್ಸಿ ಇದ್ದಾಗ ಪರವಾಗಿಲ್ಲ ತಗೊಬಂದು ಕೊಡ್ತಾರೆ ಅಂತ ನೆಕ್ಸ್ಟ್ ಆರ್ಡರ್ಸ್ ಬರ್ಬೋದು ಅನ್ನೋದೊಂದರಿಂದ. ಯಾಕಂದರೆ ನಾನು ವಿಲೇಜಲ್ಲಿರೋದ್ರಿಂದ ವಿಲೇಜಲ್ಲೇ ಒಂದು ಇಂಪ್ರೂವ್ಮೆಂಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಅತಿಯಾದ ಬಂಡವಾಳ ಹಾಕಿ ನಾವು ಕೈ ಸುಟ್ಕೋಬಾರ್ದು, ಕಡಿಮೆ ಬಂಡವಾಳದಿಂದ ಹೆಚ್ಚಿನ ಆದಾಯನ ಪಡಿಬೇಕು. ಎಷ್ಟು ಕಡಿಮೆ ಬಂಡವಾಳದಲ್ಲೇ ಹೆಚ್ಚಿನ ಆದಾಯ ಪಡೋಣ ಅಂತ ಟ್ರೈ ಮಾಡ್ತಾಯಿದ್ರು ಕೂಡ ಅಷ್ಟೇ ಖರ್ಚು ಬೀಳ್ತಾ ಇರುತ್ತೆ. ಯಾಕಂದರೆ ಒಂದಕ್ಕೊಂದು ಒಂದಕ್ಕೊಂದು ತಗೋತಾನೆ ಇರ್ತಾನೇ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದಿನ ನನ್ನ ಲೈಫ್ ಸ್ಟೋರಿನ ಹೇಳ್ತೀನಿ ನಿಮ್ಮ ಜೊತೆ. ಯಾಕಂದರೆ ಈ ಫೀಲ್ಡು ತುಂಬಾ ಕಷ್ಟ ಆಯಿತು ನನಗೆ. ಬಟ್ ನಮ್ಮ ಥರ ಕಷ್ಟಪಡೋದು ಬೇಡ, ಬೇರೆಯವರು ತುಂಬ ಈಸಿ ವೇಲಿ ಹೋಗಲಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು ಯೂಟ್ಯೂಬ್ಗೆ. ಬಟ್ ಯಾರು ಕಲಿತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ, ಕಲಿಯೋರು ಕಲಿತಾ ಇದ್ದಾರೆ, ನೋಡೋಣ. ನೋಡಿ, ball chain, stone chain, ball chain ಮೂರು ಚೈನ್ಗಳನ್ನ ಒಂದೇ ಸರಿ ಕೂರಿಸ್ಕೊಂಡು ಸ್ಟೋನ್ ಚೈನು ಮತ್ತು ಬಾಲ್ ಚೈನ್ನ ಸ್ಟಿಕ್ ಮಾಡ್ತಾಯಿದ್ದೀನಿ. ಎಷ್ಟು ಫಿನಿಶಿಂಗ್ ಬರುತ್ತೆ ಅಂದರೆ ಎಲ್ಲೂ ಕೂಡ ಸ್ಟೋನ್ ಚೈನ್ ಬಾಲ್ ಚೈನ್ ಕಟ್ಟಾಗಲ್ಲ, ಮತ್ತು ಜರಿ ಥ್ರೆಡು ಕೂಡ ಅಷ್ಟೇ ಅಕ್ಕಪಕ್ಕ ಎಲ್ಲೂ ಹೋಗಲ್ಲ, ತುಂಬ ನೀಟಾಗಿ ಬರ್ತಾಯಿದೆ. ಈ ಥರ ಫಿನಿಶಿಂಗ್ ಲುಕ್ ಕೊಡಬೇಕು ಅಂದರೆ ನೆಕ್ಸ್ಟ್ ಕ್ಲಾಸಲ್ಲಿ ತರಬೇತಿ ಹದಿನಾರು ಹದಿನಾರನೇ ಹದಿನೈದನೇ ಕ್ಲಾಸಲ್ಲಿ ನಾನು stone chain ball chain stick ಮಾಡೋದು ಯಾವ ಥರ ವಿತೌಟ್ ಗಮ್ಮು, ಗಮ್ ಹಾಕಿ ಯಾವುದೇ ಕಾರಣಕ್ಕೂ ಸ್ಟಿಕ್ ಮಾಡಬಾರ್ದು. ನೋಡಿ, ನಾನು ಗಮ್ ಹಾಕಿ ಸ್ಟಿಕ್ ಮಾಡ್ತಾಯಿಲ್ಲ. ವಿತೌಟ್ ಗಮ್ಮು ನಾವು ಯಾವ ಥರ ಸ್ಟಿಕ್ ಮಾಡೋದು ಮತ್ತು ಯಾವ ಥರ ನಾವು ಜಿಗ್ಜಾಗ್ ಸ್ಟಿಚಲ್ಲಿ ಅದ್ರ ಮೇಲೆ ಫಿಲ್ಲಿಂಗ್ ಕೊಡೋದು ಅಂತ ನೋಡಿ ನೋಡಿ ನಾನು ಯಾವ ಥರ ಕೊಡ್ತಾಯಿದ್ದೀನಿ ಫಿನಿಶಿಂಗ್ ಅಂತ.
ನೋಡಿ ಎಷ್ಟು ನಿಧಾನದಲ್ಲಿ ನಾನು ಮಾಡ್ತಾಯಿದ್ದೀನಿ ಅಂತ ಅಷ್ಟೇ ನಿಧಾನವಾಗಿ ಮಾಡಬೇಕು, ಯಾಕಂದರೆ ಫಾಸ್ಟಾಗಿ ಮಾಡೋರು ಮಾಡ್ತಾರೆ, ಬಟ್ ಬಾಲ್ ಚೈನು ಒಂದು ಸರಿ ಹೋಗಿ ನೀಟಾಗಿ ಕೂತ್ಕೊತು ಕಟ್ಟಾಯಿತು ಅಂದರೆ ಅದು ಫಿನಿಶಿಂಗ್ ಹೋಗ್ಬಿಡುತ್ತೆ. ಅದಕ್ಕೆ ಆ ಥರ ಫಿನಿಶಿಂಗ್ ಹೋಗಿಸ್ಬೇಡಿ, ಆದಷ್ಟು ನೀಟಾಗಿ ಮಾಡೋಕ್ಕೆ ಟ್ರೈ ಮೈ ಟ್ರೈ ಮಾಡಿ. ಯಾವುದೂ ಅಷ್ಟೇ ಅರ್ಜೆಂಟ್ ಮಾಡಿ ಮಾಡೋಕ್ಕೆ ಹೋಗಬೇಡಿ. ನಮಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ನಾವು ಬೇಗ ಬೇಗ ಮಾಡ್ತಾಯಿದ್ದೀವಿ. ಈ ಥರ ಲೀಫ್ ಕೊಟ್ಟರೆ ಈ ಥರ ಫಿಲ್ಲಿಂಗ್ ಬರುತ್ತೆ, ಈ ಥರ ಕರ್ವ್ ಶೇಪ್ ಕೊಟ್ಟರೆ ಈ ಥರ ಬರುತ್ತೆ ಅಂತ ನಮಗೊಂದು ನ್ಯಾಕ್ ಅಂತ ಇದೆ. ಆ ನ್ಯಾಕ್ ಅನ್ನೋದು ನಿಮಗೂ ಬರೋವರೆಗೂ ಸ್ವಲ್ಪ ಸ್ಲೋವಲ್ಲೇ ಮಾಡಿ. ಈ ಬೇಸಿಕ್ ಆಗಿರೋರು ಒಂದು ದಿನವೆಲ್ಲ ತೊಗೋಬೋದು ಈ ಡಿಸೈನ್ ಮಾಡೋಕ್ಕೆ, ಯಾಕಂದರೆ ಇದು ತುಂಬ ಸ್ವಲ್ಪ ಡಿಫಿಕಲ್ಟ್ ಇದೆ. ಝೀರೋ ನಂಬರಲ್ಲಿ ಫಿಲ್ ಕವರಿಂಗ್ ಕೊಡೋದಂದರೆ ಅಷ್ಟು ಸುಲಭ ಅಲ್ಲ. ಅದನ್ನ ನೀಟಾಗಿ ಕವರ್ ಕೊಡಬೇಕು. ನೀಟಾಗಿ ಕವರ್ ಕೊಟ್ಟಿಲ್ಲ ಅಂದರೆ ಅದು ಫಿನಿಶಿಂಗ್ ಚೆನ್ನಾಗಿ ಕಾಣಲ್ಲ. ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆಮೇಲೆ ಯಾರಾದರೂ ಮಷಿನ್ ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರಿಗೆ ದಯವಿಟ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಕ್ಲಾಸ್ನ ಅಟೆಂಡ್ ಮಾಡೋ ಥರ ಮಾಡಿ. ನೋಡಿ, ನಾನು ಕ್ಯಾನ್ವಾಸ್ನ ಈಸಿಯಾಗಿ ರಿಮೂವ್ ಮಾಡ್ತಾಯಿದ್ದೀನಿ. ಈಸಿಯಾಗಿ ರಿಮೂವ್ ಮಾಡೋ ಕ್ಯಾನ್ವಾಸ್ ಪೇಪರ್ ತಂದಿಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ನಾನು ಹಿಂದೆಗಡೆ ಇರೋ ದಾರ ಎಲ್ಲ ವೈಟ್ ಥ್ರೆಡ್ ಎಲ್ಲ ಕಟ್ ಮಾಡಿ ಬಿಸಾಡಿದೆ. ಮತ್ತು ಫ್ರಂಟು ಬ್ಯಾಕು ಯಾವ ಫ್ರಂಟ್ ಯಾವ ಥರ ಇದೆಯೋ ಬ್ಯಾಕು ಅದೇ ಥರ ಇರೋ ಥರ ರೆಡಿ ಮಾಡಿದೆ. ಫ್ರಂಟ್ ಅದು, ಇದು ಬ್ಯಾಕು. ಬ್ಯಾಕ್ ಡಿಸೈನು ತುಂಬ ಚೆನ್ನಾಗಿ ಬಂತು, ನಂಗೆ ತುಂಬಾ ಖುಷಿ ಆಯಿತು. ನೋಡಿ, ಇದೊಂದು ಸ್ವಲ್ಪ ಕೋನ್ ಶೇಪ್ ಇಟ್ಟಿದ್ದೀನಿ ತೋಳಿಗೆ. Thank you.